ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳ ಬೆಳಗ್ಗೆನೇ ನಾನು ಕಿಚಡಿ ಮಾಡ್ತಾಯಿದ್ದೀನಿ. ಕಿಚಡಿಗೆ ಏನೇನು ಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಹಸಿಮೆಣ್ಸಿನ್ಕಾಯಿ, ಆಲ್ರೆಡಿ ಧನಿಯಾ ಪುಡಿ ಸ್ವಲ್ಪ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ. ಶುಂಠಿ ಇಷ್ಟು ಬೇಕು ಕಿಚಡಿ ಮಾಡೋದಕ್ಕೆ. ಸ್ವಲ್ಪ ಈರುಳ್ಳಿ, ಅದು ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಮತ್ತು ಸ್ವಲ್ಪ ಜೀರಿಗೆ, ಎರಡು ಪೀಸ್ ಚಕ್ಕೆ, ಮೂರು ಲವಂಗ, ಏಲಕ್ಕಿ ಕಾಯಿ, ಒಂದು ನಾಲ್ಕೈದು ಲವಂಗ, ಪೀಸು. ಇದಿಷ್ಟು ಮಿಕ್ಸಿಗೆ ಹಾಕಿ ರುಬ್ಕೊಂಬರೋಣ. ಮತ್ತು ಕಿಚಡಿಗೆ ಬೇಕಾಗಿರೋದು ಅರ್ಧ ಕೆ ಜಿ, ಎರಡು ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಎರಡು ಗ್ಲಾಸು ಉದ್ದಿನಬೇಳೆ ಹಾಕ್ಬೇಕು, ಎರಡು ಆಲೂಗಡ್ಡೆ ಕಿಚಡಿಗೆ ಹಾಕಿ, ಉದ್ದಿನಬೇಳೆ ಆಲೂಗಡ್ಡೆ. ಇದಕ್ಕೊಂದು ಸ್ವಲ್ಪ ಅರಿಶಿನ ಪೌಡ್ರು. ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಆಯಿಲ್ ಹಾಕೋಣ. ಬಾಣಲೆ ಕಾಯಲಿ. ಚಕ್ಕೆ ಒಂದೆರಡು ಪೀಸು, ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ, ಸ್ವಲ್ಪ ಜೀರಿಗೆ. ಅದು ಎಣ್ಣೆಲಿ ಫ್ರೈ ಆಗಲಿ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕೋಣ. ಟೊಮೊಟೊ ಇಷ್ಟು ಬೇಕೇ ಬೇಕು ಕಿಚಡಿಗ. ನಾನು ಒಂದು ಅರ್ಧ ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಫ್ರೈ ಆಗಲಿ. ಟೊಮೊಟೊ ಆಲ್ರೆಡಿ ಸ್ವಲ್ಪ ಫ್ರೈ ಆಗಿದೆ. ಆಲೂಗಡ್ಡೆ ಮತ್ತು ಉದ್ದಿನಬೇಳೆ ನೋಡಿ, ಇದು ಸ್ವಲ್ಪ ಇದರಲ್ಲಿ ಫ್ರೈ ಆಗಲಿ. ಒಂದೆರಡು ಆಲೂಗಡ್ಡೆ, ತರಕಾರಿ ಎಲ್ಲ ಏನು ಹಾಕಂಗಿಲ್ಲ. ಇದು ಭಾರಿ ತುಂಬ ಸಿಂಪಲ್, ಆದರೂ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಅದು ಇದು ಹಾಕ್ಬೇಕು, ಪುದೀನ ಹಾಕ್ಬೇಕು ಅಂತಂತ ಏನಿಲ್ಲ. ನನಗಂತೂ ತುಂಬ ಇಷ್ಟ ಈ ಕಿಚಡಿ ಅನ್ನೋದು. ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ. ನಾನು ಅಡುಗೆ ಮಾಡೋ ಮನೇಲಿ ಅವ್ರಿಗೂ ಇಷ್ಟ. ಅವರೇ ನನಗೆ ಇದನ್ನು ಹೇಳ್ಕೊಟ್ಟಿದ್ದು. ಫಸ್ಟ್ ನಾನು ಕಿಚಡಿ ಅಂದರೆ ಏನಂತ ಗೊತ್ತಿತ್ತು ಗೊತ್ತಿರಲಿಲ್ಲ. ಕಿಚಡಿ ಅಂದರೆ ಇದ್ಕಿನ್ನ ಬೇಳೆ ಹಾಕಿ ಮಾಡೋದು ಅಂತಂತ ಅವರು ಅವ್ರ ಮನೇಲಿ ನಮ್ಮ ಮೇಡಮ್ ಅವ್ರ ಅಮ್ಮ ಹೇಳ್ಕೊಟ್ರು ಹಿಂಗೆ ಮಾಡೋದು ಅಂತ. ಅಲ್ಲಿಂದ ನಾನು ಕಾಪಿ ಹೊಡೆದಿದ್ದು. ನೋಡಿ, ಇದು ತುಪ್ಪ ಕಾಯಿಸಿದ್ದೀನಿ, ತುಪ್ಪ ಹಾಕ್ತಿದ್ದೀನಿ. ಈಗ ಮಸಾಲೆ ರುಬ್ಬಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಪಲಾವ್ ಬೇರೆ, ಕಿಚಡಿ ಬೇರೆ. ಕಿಚಡಿ ಇದೇ ಥರ ಮಾಡೋದು. ಪಲಾವ್ ಬೇಕಾದ್ರೆ ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಅದು ಫ್ರೈ ಆಗಿ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ಅಕ್ಕಿ ಹಾಕೋಣ. ಒನ್ ಇಷ್ಟು ಟು ರೈಸ್. ನಾನು ಅರ್ಧ ಕೆ ಜಿ ಅಕ್ಕಿ ತಗೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ರೆಡಿ ಆಗಿದೆ ಕಿಚಡಿ. ಇದ್ರ ಮೇಲೆ ಆಲ್ರೆಡಿ ತುಪ್ಪ ಹಾಕಿದ್ವಿ, ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದೆ. ಇನ್ನೊಂದು ಚೂರು ತಿನ್ಬೇಕು ತಿನ್ಬೇಕು ಅನ್ಸ್ಬೇಕು. ಬಾಯ್ ಫ್ರೆಂಡ್ಸ್, ಟೇಸ್ಟ್ ಮಾಡಿದ್ರೆ ಟೈಮ್ ಆಯ್ತು ಕೆಲ್ಸಕ್ಕೆ. ನಿಜವಾಗ್ಲೂ ಚೆನ್ನಾಗೈತೆ, ನೀವು ಒಂದ್ಸಲ ಟ್ರೈ ಮಾಡಿ. ಲೈಕು ಕಾಮೆಂಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಬಾಯ್.